ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ, ಪಾಲಕರಿಗೆ ಚಾನಲ್ಗೆ ಸ್ವಾಗತ. ಈಗ ಬಹಳಷ್ಟು ಪಾಲಕರು ನನಗೆ ಕೇಳ್ತಾ ಇದ್ದಾರೆ, ಕಾಮೆಡ್ ಕೆದ್ದು ನಾವು ಈಗ ಡಿಸೈಡ್ ಮಾಡಲೇಬೇಕಾಗಿದೆ, COMEDK ಥ್ರೂ ನಾವು ಕಾಲೇಜಿಗೆ ಹಚ್ಚೋಣವಾ ಅಂತ. ಆದರೆ ನಿಮಗೆ ಸ್ಪಷ್ಟತೆ ಇರಬೇಕು, ಕಾಮೆಡ್ ಕೆಯಿಂದ ನೀವು ಏನು ಕಾಲೇಜ್ ತಗೋತಾ ಇದ್ದೀರಲ್ಲ, ಅದು ಯಾವ ರೀತಿಯ ಕಾಲೇಜು, ಈ ಬೆಂಗಳೂರಿನ ಒಂದು ಟಾಪ್ ಟ್ವೆಂಟಿ ಕಾಲೇಜ್ನಲ್ಲಿ ಬರುತ್ತಾ, ಅಥವಾ ನಾವು ಆಲ್ ಓವರ್ ಕರ್ನಾಟಕ ತೆಗೆದುಕೊಂಡ್ರೆ ಒಂದು ಟಾಪ್ ತರ್ಟಿ ಕಾಲೇಜ್ನಲ್ಲಿ ಅದು ಬರುತ್ತಾ, ನಿಮ್ಮ ರ್ಯಾಂಕಿಗೆ ಒಂದು ಕೆ ಸಿ ಇ ಟಿ ರ್ಯಾಂಕಿಗೆ ಅದು ಯಾವುದೇ ಕಾರಣದಿಂದ ದೊರಕೋದಿಲ್ಲ ಅಂದರೆ ಮಾತ್ರ ನೀವು COMEDK ಥ್ರೂ ಆ ಒಂದು ಕಾಲೇಜಿಗೆ ಹೋಗ್ಬೋದು. ಏಕೆಂದರೆ ಈಗ ನೀವು ಒಂದು ಟಾಪ್ ಟ್ವೆಂಟಿ ಕಾಲೇಜ್ ಬೆಂಗಳೂರಲ್ಲಿ ಒಂದು ಟಾಪ್ ಟ್ವೆಂಟಿ ಕಾಲೇಜ್ ತೆಗೆದುಕೊಂಡ್ರೆ ಮತ್ತು ಮೈಸೂರಿನಲ್ಲಿ ಒಂದು J S S, S J C E, J S S technological university, N I E ಈ ಕಾಲೇಜುಗಳನ್ನು ಬಿಟ್ಟರೆ ಉಳಿದೆಲ್ಲ ಕಾಲೇಜುಗಳಲ್ಲಿ ನಿಮಗೆ ನಾನು ತಿಳಿದಿರುವಂತೆ ಮ್ಯಾನೇಜ್ಮೆಂಟ್ ಕೋಟಾದಿಂದ ಏನು ನೀವು ಹೋಗ್ತಿರಲ್ಲ, ಆ ಫೀಸ್ಗಿಂತ COMEDK ಫೀಸೇ ನಿಮಗೆ ಜಾಸ್ತಿ ಆಗ್ಬೋದು. ನೋಡಿ, COMEDK ಫೀಸು ಒಂದು three lakh one thousand something ಇದೆ ಅಂತ ತಿಳ್ಕೊಳ್ಳಿ. ಮತ್ತು ಅಲ್ಲಿ ಅವ್ರು ತರ್ಟಿ ಫೈವ್ ತೌಸಂಡ್ ತೆಗೆದುಕೋತಾರೆ, ಅಂದರೆ ಆಲ್ಮೋಸ್ಟ್ ಒಂದು ತ್ರೀ ಲ್ಯಾಕ್ ಫಾರ್ಟಿ ತೌಸಂಡ್ವರೆಗೆ ನಿಮಗೆ ಫೀಸ್ ಆಗುತ್ತೆ. ನೀವು ಈ ಟಾಪ್ ಕಾಲೇಜುಗಳಲ್ಲಿ ಮಾತ್ರ ಒಂದು ಮ್ಯಾನೇಜ್ಮೆಂಟ್ ಕೋಟಾದಡಿ ಸೀಟುಗಳು ಕಾಸ್ಟ್ಲಿ ಇವೆ. ಆದರೆ ಈ ಏನು ಒಂದು ಟಾಪ್ ತರ್ಟಿ ಕಾಲೇಜನ್ನು ಬಿಟ್ಟು ನೀವು ಬೇರೆ ಕಾಲೇಜಿಗೆ ಹೋದರೆ ಅಲ್ಲಿ ಮ್ಯಾನೇಜ್ಮೆಂಟ್ ಕೋಟಾ ಸೀಟೇ ನಿಮಗೆ ಎರಡೂವರೆ ಲಕ್ಷಕ್ಕೆ ಒಂದು two point five two point seven ಫೈವ್ಗೆ ಈಗ ಸಿ ಎಸ್ ಮತ್ತು ಅಲೈಡ್ ಬ್ರ್ಯಾಂಚ್ ಸಿಗ್ತಾ ಇದ್ದಾವೆ. ಯಾಕಂದರೆ ಸಾಕಷ್ಟು ಪಾಲಕರು ನನಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಇಲ್ಲಿ ನಮಗೆ ಕರೆದಿದ್ರು ಅಂತೆಲ್ಲ. ಆ ರೀತಿ ನೀವು ಡಿಸೈಡ್ ಮಾಡುವಲ್ಲಿ ಸ್ವಲ್ಪ ನೀವು ಎಡವಿದರೆ ನಿಮ್ಮ ಒಂದು COMEDK ಥ್ರೂ ಏನು ನೀವು ಶುಲ್ಕವನ್ನು ಕಟ್ತೀರಾ ಅದು ಮ್ಯಾನೇಜ್ಮೆಂಟ್ಗಿಂತನೂ ಜಾಸ್ತಿ ಆಗ್ಬೋದು. ಆ ಕಾಲೇಜುಗಳ ಕ್ವಾಲಿಟಿಯನ್ನು ಅವಲಂಬನೆಯಾಗಿರ್ತದೆ. ಅದು ಒಂದು ಟಾಪ್ ಟ್ವೆಂಟಿ ಅಥವಾ top twenty five all over Karnataka ತೆಗೆದುಕೊಂಡ್ರೆ ಒಂದು ಟಾಪ್ ತರ್ಟಿ ಕಾಲೇಜ್ ಒಳಗೆ ಅದು ಇದ್ದರೆ ಮಾತ್ರ ಅಲ್ಲಿ ಒಂದು ಮ್ಯಾನೇಜ್ಮೆಂಟ್ ಕೋಟಾ ಸೀಟು ಕಾಸ್ಟ್ಲಿ ಆಗಿರುತ್ತೆ. ಅದನ್ನು ನೀವು ಖಚಿತಪಡಿಸ್ಕೊಳ್ಳಿ. ಅಲ್ಲಿ ಮ್ಯಾನೇಜ್ಮೆಂಟ್ ಕೋಟಾ ಸಿ ಎಸ್ ಅಥವಾ ಅಲೈಡ್ ಬ್ರ್ಯಾಂಚ್ ನೀವು ಹೋಗ್ತಾ ಇದ್ದೀರಾ, ಅದು COMEDKಕ್ಕಿಂತ ಜಾಸ್ತಿ ಇದೆಯಾ ಹೇಗೆ ಅಂತ ನೀವು ಖಚಿತಪಡಿಸಿಕೊಂಡು ಹಚ್ಚೋದು ಸೂಕ್ತ. ಏಕೆಂದರೆ ಎಷ್ಟೋ ಸರಿ ಆಗ್ತದೆ, ನಾವು COMEDK ಥ್ರೂ ಅಲ್ಲಿ ಕಾಲೇಜಿಗೆ ಹೋಗಿದ್ದೀನಿ, ಆದರೆ ಎಷ್ಟೋ ಹುಡುಗರು ಮ್ಯಾನೇಜ್ಮೆಂಟ್ ಥ್ರೂ ನನಗಿಂತ ಕಡಿಮೆ ಫೀಸ್ನಲ್ಲಿ ಬಂದಿದ್ದಾರೆ ಅಂತ ವಿದ್ಯಾರ್ಥಿಗೆ ನಂತರದಲ್ಲಿ ಮನವರಿಕೆ ಆಗ್ಬೋದು. ಆದ ಕಾರಣ ನೀವು COMEDK ಥ್ರೂ ಏನು ಹೋಗ್ತಿರಲ್ಲ, ಅದು ನಿಮಗೆ ಕೆ ಸಿ ಇ ಟಿ ರ್ಯಾಂಕಿಗೆ ಯಾವ ರೀತಿಯಿಂದಲೂ ಆ ಕಾಲೇಜು ದೊರಕದೇ ಇರಬೇಕು. ಅಂದರೆ ಯಾವ ರೌಂಡ್ನಲ್ಲೂ ನನಗೆ ಆ ಕಾಲೇಜು ದೊರಕೋದಿಲ್ಲ, ಅಷ್ಟು ಒಂದು ಒಳ್ಳೆಯ ಕಾಲೇಜು ನನ್ನ ರ್ಯಾಂಕಿಗೆ ದೊರಕೋದಿಲ್ಲ ಮತ್ತು ಮ್ಯಾನೇಜ್ಮೆಂಟ್ ಕೋಟಾದ ಒಂದು ಏನು ಫೀಸ್ ಇದೆಯಲ್ಲ, ಅದಕ್ಕಿಂತ ನನಗೆ ಇದು COMEDKದಲ್ಲಿ ಕಡಿಮೆ ಆಗ್ತದೆ. ಅತ್ಯಂತ ಟಾಪ್ ಪ್ರೈವೇಟ್ ಕಾಲೇಜುಗಳಲ್ಲಿ ಒಂದು ಕಂಪ್ಯೂಟರ್ ಸೈನ್ಸ್ ಮತ್ತು ಅಲೈಡ್ ಬ್ರಾಂಚ್ಗಳಿಗೆ ಫೀಸು ಐದು ಲಕ್ಷ, ಆರು ಲಕ್ಷ ಹೀಗೆಲ್ಲ ಇದೆ. ಮತ್ತು ಡೊನೇಷನ್ ಕೂಡ ಒಂದು ten lakh, twelve lakh, fifteen lakh ಹೀಗೆಲ್ಲ ಇದೆ. ಇನ್ನು ನೀವು ಒಂದು ಮಿಡ್ಲ್ ಲೆವೆಲ್ ಕಾಲೇಜಿನಲ್ಲಿ ಹೋಗ್ತಾ ಇದ್ದೀರಾ, ಅಲ್ಲಿ ಮ್ಯಾನೇಜ್ಮೆಂಟ್ ಕೋಟಾ ಸೀಟೇ ಕಡಿಮೆ ಇದೆ ಫೀಸು ಅಂದಾಗ ನೀವು COMEDK through ಹೋದರೆ ಮೋಸ ಆದ ಹಾಗೆ ಆಗುತ್ತೆ. ಆದ ಕಾರಣ ಅದನ್ನು ನೀವು ತಿಳಿದುಕೊಂಡು ನೀವು ಯಾವ ರೀತಿಯ ಒಂದು ಕಾಲೇಜಿನಲ್ಲಿ ಹೋಗ್ತಾ ಇದ್ದೀರಾ, ಅದು ಒಂದು ಟಾಪ್ ಟ್ವೆಂಟಿ ಅಥವಾ ಟಾಪ್ ತರ್ಟಿಯಲ್ಲಿ ಇರುವಂಥ ಕಾಲೇಜ್ ಇದೆಯಾ, ಅಲ್ಲಿ ಮ್ಯಾನೇಜ್ಮೆಂಟ್ ಸೀಟು ತುಂಬ ಜಾಸ್ತಿ ಇದೆಯಾ ಅನ್ನೋದನ್ನು ಖಚಿತಪಡಿಸಿಕೊಂಡು ನೀವು COMEDK through ಹೋಗಬೇಕು. ಮತ್ತು ನಿಮ್ಮ ಕೆ ಸಿ ಇ ಟಿ ರ್ಯಾಂಕನ್ನು ಕೂಡ ನೋಡ್ಕೊಳ್ಳಿ. K C E T through ನನಗೆ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ವರೆಗೆ ಕಾಯ್ದರೂ ಕೂಡ ಈ ರೀತಿಯ ಒಂದು ಗುಣಮಟ್ಟದ ಕಾಲೇಜು ಸಿಗೋದಿಲ್ಲ, ಈ ರೀತಿಯ ಒಂದು ಬ್ರ್ಯಾಂಚು ಸಿಗೋದಿಲ್ಲ ಅಂದರೆ ಮಾತ್ರ ನೀವು COMEDK through ಹೋಗಬಹುದು. ಇನ್ನೊಂದು ಸಪ್ರೇಟ್ ವಿಡಿಯೋದಲ್ಲಿ ಕೆ ಸಿ ಇ ಟಿ ಮತ್ತು COMEDK ಯಾವ ರೀತಿ ನಿರ್ಧಾರ ಮಾಡೋದು ಅನ್ನೋದನ್ನು ಕೂಡ ಹೇಳ್ತೀನಿ, ಅದನ್ನು ಕೂಡ ನೀವು ನೋಡಬಹುದು.